ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೋಗ್ತಾ ಇರೋದು ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಮನೆಗೆ. ನಾನೀಗ ಇದ್ದೀನಿ ಕೆ ಆರ್ ಪುರಂ ಮೆಟ್ರೋ ಸ್ಟೇಷನಲ್ಲಿ. ಮೆಟ್ರೋಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಬಂತು ಮೆಟ್ರೋ. ಇಲ್ಲಿಂದ ನಾನು ಹೋಗಬೇಕು ಆರ್ ಆರ್ ನಗರಕ್ಕೆ. ಅದಕ್ಕೆ ಫಸ್ಟ್ ನಾನು ಮೆಜೆಸ್ಟಿಕ್ಗೆ ಹೋಗಬೇಕು. ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನ್ಗೆ ಬಂದೆ. ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನ್ಗೆ ಈಗ ಇಲ್ಲಿಂದ ಪ್ಲಾಟ್ಫಾರ್ಮ್, ಅಲ್ಲಿಂದ ಪ್ಲಾಟ್ಫಾರ್ಮ್ ಚೇಂಜ್ ಆಯಿತು. ಅಂದರೆ ಕೆ ಕೆ ಆರ್ ಪುರಮಿಂದ ಮೆಜೆಸ್ಟಿಕ್ಕಿಗೆ ಬಂದೆ. ಮೆಜೆಸ್ಟಿಕ್ಕಿಂದ ಆರ್ ಆರ್ ನಗರ್ಗೆ ಹೋಗ್ತಾ ಇದ್ದೀನಿ. ಆರ್ ಆರ್ ನಗರ್ಗೆ ಬಂದೆ. ಅಲ್ಲಿ ಆ ಕಡೆ ಗೋಪಾಲನ್ ಕಾಣಿಸ್ತಿದೆ. ಈ ಕಡೆ ನಿಮ್ಮ ಲೆಫ್ಟ್ಗೆ ಒಂದು ರೋಡ್ ಕಾಣಿಸುತ್ತೆ. ಅಲ್ಲಿಂದ ಸ್ಟ್ರೇಟ್ ರ್ಯಾಪಿಡೋ ಬುಕ್ ಮಾಡಿಕೊಂಡು ಹೋದೆ. ರ್ಯಾಪಿಡೋ ಅವ್ರು ತುಂಬ ಕಷ್ಟ ಕಷ್ಟಪಡ್ತಿದ್ದಾರೆ. ನಾನು ಆ್ಯಕ್ಚುಲಿ ಅಲ್ಲಿ ಆಟೋ ಹತ್ರ ನಿಂತ್ಕೊಂಡು ಬುಕ್ ಮಾಡಿದ್ದೆ. ಅವ್ರು ಹೇಳ್ತಿದ್ರು, ಆಟೋ ಹತ್ರ ಎಲ್ಲ ಬುಕ್ ಮಾಡಬೇಡಿ ಸರ್, ತೊಂದರೆ ಮಾಡ್ತಾರೆ ನಮಗೆ, ಅವ್ರದ್ದು ಪಾಪ ಕಷ್ಟ ಅಲ್ವಾ ಅಂತ ಒಳ್ಳೆ ಮನ್ಸಿನ ಥರನೇ ಹೇಳ್ತಿದ್ರು. ಹೌದಲ್ವಾ ಸ್ನೇಹಿತರೆ? ಹಾಗೆ ಮಾತಾಡ್ಕೊತ ಹೋದ್ವಿ. ಸ್ವಲ್ಪ ಟ್ರಾಫಿಕ್ ಆಯಿತು. ಮತ್ತು ಹಾಗೇ ಹೋಗ್ತಾ ಇದ್ದೀವಿ. ಸ್ಟ್ರೇಟ್ ಹೋಗ್ಬೇಕು ಸ್ನೇಹಿತರೆ. ಸ್ಟ್ರೇಟ್ ಹೋಗಿ ಅಲ್ಲಿ ಲೆಫ್ಟ್ ತಿರುಗಿದ್ರೆ ನಿಮಿಷಾಂಬ ಟೆಂಪಲ್ ಅಂತ ಬರುತ್ತೆ. ಅಲ್ಲಿ ತನಕ ಹೋಗಬೇಕು. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೇ ಗಣೇ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಮನೆ. ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್. ನಂದು ಹೊಸದು ಚಾನಲ್. ನೀವು ಸಪೋರ್ಟ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ಮತ್ತು ವ್ಯೂಸ್ ಬಂದರೆ ನನಗೆ ಮೋಟಿವೇಶನ್ ಸಿಗುತ್ತೆ. ಅದರಿಂದ ತುಂಬ ಸೆಲೆಬ್ರಿಟೀಸ್ ಮನೆ, ತುಂಬ ಗುಡ್ ಒಳ್ಳೆ ಒಳ್ಳೆ ನ್ಯೂಸ್ ಕಂಟೆಂಟ್ ಇರೋ ವೀಡಿಯೋಸ್ ಮಾಡಿ ಹಾಕ್ತೀನಿ ಸ್ನೇಹಿತರೆ. Please support. ಹಾಗೆ ಬಂದೆ ನೋಡಿ ಸ್ನೇಹಿತರೆ, ಇದೇ ಗಣೇಶ್ ಅವರ ಮನೆ. ಮುಂದೆ ಗಣಪ ಅಂತ ಬರ್ತಿದ್ದಾರೆ. ಸಾರ್ ಇಲ್ಲ ಅಂತೆ, ಮೈಸೂರು ಶೂಟಿಂಗ್ ಹೋಗಿದ್ದಾರಂತೆ. ಅವ್ರಿಗೆ ಕೇಳಿದೆ, ಇನ್ನೊಂದು ಫೋರ್ ಡೇಸ್ ಬರಲ್ಲ ಅಂತೆ. ತುಂಬ ಲಕ್ಸುರಿ ಆಗಿದೆ ಮನೆ, ತುಂಬ ಚೆನ್ನಾಗಿದೆ. ಈಗ ನೋಡಿ, ಗಣೇಶ್ ಅವರ ಮಗಳು ಹೊರಗಡೆ ಬಂದರು. ಯಾರೋ ಗೆಸ್ಟ್ ಬಂದಿದ್ದರು, ಅವ್ರನ್ನ ಕಳಿಸ್ತಾಯಿದ್ರು. ಅಲ್ಲಿರೋ ಅವರೇ ಗಣೇಶ್ ಮಗಳು. ನೋಡ್ಬಿಡಿ, ಇದೇ ಗಣೇಶ್ ಅವರ ಮನೆ, ಆರ್ ಆರ್ ನಗರದಲ್ಲಿರೋ ಮನೆ. Thank you friends watch ಮಾಡಿದ್ದಕ್ಕೆ. Please please subscribe my channel.